ಈಗ ಅಂಕ ಎಣಿಕೆದಾರರಾಗಿ ಗಸ್ತಿ ಸರ್ ಮತ್ತು ಚಂಕೋಳಿ ಸರ್.
ಕಲಿಯ ಬೆಲೆಲ್ಲ.
ಬೋನಸ್ ಪಾಯಿಂಟ್ ಮೂಲಕ ಖಾತೆಯನ್ನ ಓಪನ್ ಮಾಡ್ತಾ ಇದೆ ದಡ್ಡಿ ತಂಡ. ಎರಡು ಬಲಾಢ್ಯ ತಂಡಗಳ ಮಧ್ಯೆ ಪಂದ್ಯ ಜರುಗ್ತಾ ಇದೆ. ಯಾರು ಗೆದ್ದರೂ ಕೂಡ ಸಂತೋಷವೇ, ಯಾಕಂದ್ರೆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತಕ್ಕಂಥ ತಂಡ ಹುಕ್ಕೇರಿ ತಾಲೂಕಿನ ತಂಡ. ಹೀಗಾಗಿ ಬಲಿಷ್ಠ ತಂಡ ಆಯ್ಕೆಯಾಗಿದೆ ಅನ್ನೋದು ಎಲ್ಲರ ಆಶಯ.
ಬೋನಸ್ ಬರೋಬ್ಬರ್ ಬೋನಸ್.
ಮೊದಲನೇ ಟೂ ಟಚ್ ಪಾಯಿಂಟ್ ಗಳಿಸ್ತಾ ಇದೆ ಶಿರಗಾಂವ್ ತಂಡ. ಒಂದು ಒಂದು
ಏ ಅಪ್ಪ ಗಾಪ್ರ.
ಬೋನಸ್ ಲೈನ್ ಆನ್ ಆಗಿದೆ.
ಯಾರು ಚಡಿಯತ್ಲೆ ಬರ್ಸಿಕ್ರ
ಕಬಡ್ಡಿ ಮಾಂತ್ರಿಕೆ ಅಂತ ಖ್ಯಾತಿಯನ್ನ ಗಳಿಸಿದಂತ ಹುಕ್ಕೇರಿ ತಾಲೂಕಿನ ಬೋನಸ್ ಪಾಯಿಂಟ್ ಹೋಗ್ತಾ ಇದೆ ದಡ್ಡಿ ತಂಡಕ್ಕೆ.
ತರ್ಸಂಗದ ನೋಡೋದು ಬಾರಿ.
ಎರಡು ಒಂದು, ದಡ್ಡಿ ಎರಡು, ಶಿರಗಾಂವ್ ಒಂದು.
ಮತ್ತೆ ಮೂರು ಮೀಟರ್ ಕೊಡ ನಡಿ ಅದಕ್ಕೆ
First time out for Shirgaon.
ಹಂಗ ಇರ್ತಾನ.
ಮೊದಲನೇ ಅರ್ಧಾವಧಿಯ ಫಸ್ಟ್ ಟೈಮ್ ಔಟ್ ತೆಗೆದುಕೊಳ್ತಾ ಇದೆ ಶಿರಗಾಂವ್ ತಂಡ.
ಇವ್ರು ಅಂದ್ರೆ ನೆಟ್ ಆಡಲ್ಲ.
ಅಂಕಗಳು ಈ ರೀತಿಯಾಗಿ ಶಿರಗಾಂವ್ ಮತ್ತು ದಡ್ಡಿ ತಂಡ ಫೈನಲ್ ಪ್ರವೇಶ ಮಾಡಿವೆ.
ಇವತ್ತೆಲ್ಲ ಏನು ಮುಗಿಸೋಣ ಹೋಗೋಣ ಮುಗಿಸೋಣ.
ಇವ್ರ ಯಾವ ಸೆಲೆಕ್ಟ್ ಆಗಿದಾವಲ್ಲ ಇದಕ್ಕೆ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ವೈಯಕ್ತಿಕ ಪೋಲ್ಸ್ ವೈಯಕ್ತಿಕ
ಅವನ ತಗೋ.
ಒಂದು ಟೋ ಟಚ್ ಮೂಲಕ ಅಂಕವನ್ನು ಗಳಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ ದಡ್ಡಿ ತಂಡ. ಹೀಗಾಗಿ ಅಂಕಗಳ ಮುನ್ನಡೆಯನ್ನ ಕಾಯ್ದುಕೊಳ್ಳಲು ಯಶಸ್ವಿ ಆಗ್ತಾ ಇದೆ. ಮೂರು ಒಂದು, ದಡ್ಡಿ ಮೂರು, ಶಿರಗಾಂವ್ ಒಂದು. ಆರಂಭಿಕ ಮುನ್ನಡೆಯನ್ನ ಗಳಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ ದಡ್ಡಿ ತಂಡ. ನಿಂತಲ್ಲಿ ನಿಲ್ಲಲಾರ, ಕೂತಲ್ಲಿ ಕೂರಲಾರ ಅನ್ನೋ ಪರಿಸ್ಥಿತಿ ಕೋಚರವರಾಗಿದೆ. ಸಂಘಟನೆ ಯಶಸ್ವಿ ಆಗಬೇಕಾದ್ರೆ ಹಗಲಿರುಳು ಶ್ರಮ ಅವಶ್ಯಕ.
ಆ ಸಿರಿ ಬಾಜು
ಈ ಕಳೆದ ಒಂದು ವಾರದಿಂದ ಅದನ್ನೇ ಮಾಡ್ತಾ ಇದ್ದಾರೆ ಅವರು. ಹೀಗಾಗಿ ಸುಂದರವಾದ ಮೈದಾನವನ್ನು ಸಿದ್ಧಪಡಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಪಂದ್ಯಾಟವನ್ನ
ಆ ಗಾಡಿ
ಅಭೂತಪೂರ್ವ ಯಶಸ್ವಿಗೊಳಿಸಲು ಸಾಕ್ಷಿ ಆಗ್ತಾ ಇದ್ದಾರೆ ಕೋಚರ್ ಅವರು. ಬೋನಸ್ ಅಂಕ ದೊರೀತಾ ಇದೆ ದಡ್ಡಿ ತಂಡಕ್ಕೆ. ಹೀಗಾಗಿ ನಾಲ್ಕು ಒಂದು, ದಡ್ಡಿ ನಾಲ್ಕು, ಶಿರಗಾಂವ್ ಒಂದು. ಬೋನಸ್ ಲೈನ್ಗೆ ಪ್ರಯತ್ನ ನಡೀತಾ ಇದೆ. ಟೂ ಟಚ್ ಮೂಲಕ ಒಂದು ಅಂಕವನ್ನು ಗಳಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ ಶಿರಗಾಂವ್ ತಂಡ. ಎರಡು ನಾಲ್ಕು, ಶಿರಗಾಂವ್ ಎರಡು, ದಡ್ಡಿ ನಾಲ್ಕು. Two four, Shirgaon two, Daddi four.
ಮುಂದೆ ಭಾಳ ಇರ್ಲಿ ಅವ್ರು.
ಕಾವತ್ತ ಕಬಡ್ಡಿ ಹಿಂಗ ಕಾಲ ಕೈ ಮುಗಾಡ್ದು
ಒಂದು ಅಂಕವನ್ನು ಗಳಿಸ್ತಾ ಇದೆ ದಡ್ಡಿ ತಂಡ.
ಬಾಬಾ ಇಡಲ್ಲ ಚೈನ್ ಟ್ಯಾಕಲ್ ಅಂದ್ರೆ
ಹೀಗಾಗಿ ಅಂಕಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗ್ತಾ ಇದೆ. ಐದು ಎರಡು, ದಡ್ಡಿ ಐದು, ಶಿರಗಾಂವ್ ಎರಡು. ಎರಡು ಬಲಾಢ್ಯ ತಂಡಗಳ ಮಧ್ಯೆ ಸಮಬಲದ ಹೋರಾಟ ನಡೀತಾ ಇದೆ. ಚೈನ್ ಸರ್ಕಲ್ಗೆ ಬಂದಿ ಆಗ್ತಾ ಇದ್ದಾರೆ ಶಿರಗಾಂವ್ ತಂಡದ ಆಟಗಾರರು. ಮತ್ತೊಂದು ಅಂಕ ಹೋಗ್ತಾ ಇದೆ ದಡ್ಡಿ ತಂಡಕ್ಕೆ. ಹೀಗಾಗಿ ಆರು ಎರಡು, ನಾಲ್ಕು ಅಂಕಗಳ ಆರಂಭಿಕ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ದಡ್ಡಿ ತಂಡ. ಬಾಲಿಕೆಯರ ವಿಭಾಗದಲ್ಲಿ ಫೈನಲ್ ಪಂದ್ಯದಲ್ಲಿ ಶರಣಾಗತಿಯಾಗಿತ್ತು ದಡ್ಡಿ ತಂಡ. ಈಗ ಬಾಲಕಿಯರ ವಿಭಾಗದಲ್ಲಿ ಎಚ್ಚೆತ್ತುಕೊಳ್ತಾ ಇದೆ, ತುಂಬಾ ಜಾಣ್ಮೆ ಆಟವನ್ನು ಆಡ್ತಾ ಇದೆ. First time out for Daddi.
Bonus ಆಡ ಎಲ್ಲಿ ಆಡಿದೋ ಇಲ್ಲ ಈ ಸೈಡ್ ಆಡ್ದಲ್ಲ.
Side line take ಮಾಡಿ ಸ್ವಲ್ಪ ಆಗಿ ಹೊರಬರ್ತಾ ಇದ್ದಾರೆ ಶಿರಗಾಂವ್ ತಂಡದ ಆಟಗಾರ. ಹೀಗಾಗಿ ಒಂದು ಅಂಕ ಲಭಿಸ್ತಾ ಇದೆ ದಡ್ಡಿ ತಂಡಕ್ಕೆ.
ಎಲ್ಲಿ ತಗೋ ನನ್ನ ಮಕ್ಕಳು
ಏಳು ಎರಡು, ಐದು ಅಂಕಗಳ ಬೃಹತ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ದಡ್ಡಿ ತಂಡ.
ಬಂದ್ರ ಅವ್ರ ಹೇಳ್ತಾ
ಫೈನಲ್ ಪಂದ್ಯದ ಮುಖ್ಯ ನಿರ್ಣಾಯಕರಾಗಿ ಕಮಲೇಶ್ ಸರ್ ಮತ್ತು ಶಿವನಗೌಡ ಸರ್, ಲೈನ್ ಅಂಪೈರ್ ಆಗಿ ಖಮೋಜ್ ಸರ್ ಮತ್ತು ಗಿಜವನಿ ಸರ್.
ಕಡೆ ಆಡಾಕ್ ಚಂದ ಅಲ್ಲ, ಕ್ಯಾಚ್ ಹಿಡ್ಯಾಕ ಚಲೋ ಐತಿ. ಈ ಕಡೆ ಕೆತ್ತೆ ಅದು ಓಡಾಕ್ ಬರೋದಿಲ್ಲ ಹುಡುಗರಿಗೆ.
ತಮ್ಮ ಅಮೂಲ್ಯವಾದ ಸಮಯವನ್ನು ಬದಿಗೊತ್ತಿ ಈ ಕಬಡ್ಡಿ ಪಂದ್ಯವನ್ನು ಯಶಸ್ವಿಗೊಳಿಸಲು ತಮ್ಮ ಸಮಯವನ್ನ ಮೀಸಲಿಟ್ಟಿದ್ದಾರೆ. ನಿವೃತ್ತ ದೈಹಿಕ ಶಿಕ್ಷಣ ಪರೀಕ್ಷೆ ಮತ್ತು ಆತ್ಮೀಯರಾಗಿರುವಂತಹ ಅವರಿಗೆ ಸಂಘಟನೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಕೋಟಿ ಕೋಟಿ ಧನ್ಯವಾದಗಳು. ತಮ್ಮ ಅಮೂಲ್ಯವಾದ ಸಮಯವನ್ನ ಈ ಪಂದ್ಯಾಟಕ್ಕಾಗಿ ಮೀಸಲಿಟ್ಟಿದ್ದೀರಾ. ತಮಗೆ ರಚನೆಯನ್ನ ಮಾಡಿದ್ದಾರೆ.
ಹುಡುಗರು ಸರಸ್ತಾರೆ ಇವತ್ತು ಎಲ್ಲರ. ಹೆಂಗ ಹೆಂಗ ಮಾಡ್ಲ? ಆಯ್ತು.
ಇಬ್ರು ಅವ್ರ
ಹಾ ಗಾಡಿ ಜಗೋದ ಅಲ್ಲಿ ಕುಂಚ ಬಂದ್ರೆ ಗಡ್ಬಿಡ್ ಅದ್ಯಾವ
ಎಂ ಟಿ ರೈಡ್ ಎರಡು ತಂಡದ ಆಟಗಾರರಿಂದ ಬರ್ತಾ ಇದೆ. ಕೇವಲ ಮೂರು ಆಟಗಾರರನ್ನು ಮಾತ್ರ ಉಳಿಸಿಕೊಂಡಿದೆ ಶಿರಗಾಂವ್ ತಂಡ.
ಎಂಟು ಎರಡು ದಡ್ಡಿ ಎಂಟು. Time out is close.
ಎಲ್ಲ ಸ್ಕೂಲ್ ಎಲ್ಲ ಎಲ್ಲ ಎರಡು ಆಡ್ಬೇಕು.
Bonus line on ಆಗಿದೆ. ಹೀಗಾಗಿ ಬ್ಯಾಕ್ಲೈನ್ ನಲ್ಲಿ ಘರ್ಷಣೆ ಆರಂಭಗೊಳ್ತಾ ಇದೆ. ಮತ್ತೊಂದು ಎಂ ಸಿ ರೈಡ್. ಮೊದಲನೇ ಅವಧಿಯ ಆಟ ಮುಕ್ತಾಯ. ಈಗ ಅಂಕಣದ ಬದಲಾವಣೆ.
ಹಾ ಆಯ್ತು ಬಾಯ್. ಇರ ಮನೆ ಕೆಲ ಕೆಲಸ ಮಾಡು, ಮನೆ ಆದ್ರ ಕೆಲಸ ಮಾಡು.
ಎರಡನೇ ಅವಧಿ ಆಟ ಆರಂಭಗೊಂಡಿದೆ.
ಹಾ
ಏಳು ನಿಮಿಷದ ಆಟ.
ಏ ಮಾವ ಬಂದು ಬರ್ತೀನಿ ಅಂದ್ರೆ ಏನ್ ಮಾಡೋದು ಮತ್ತೆ?
ಈಗಾಗಲೇ ಆರು ಅಂಕಗಳ ಬೃಹತ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ದಡ್ಡಿ ತಂಡ. ಚೈನ್ ಸರ್ಕಲ್ಗೆ ಬಂದಿ ಆಗ್ತಾ ಇದೆ ಶಿರ್ಗಾಂವ್ ತಂಡ. ಹೀಗಾಗಿ ಮತ್ತೊಂದು ಅಂಕ ಹೋಗ್ತಾ ಇದೆ ದಡ್ಡಿ ತಂಡಕ್ಕೆ. ಒಂಬತ್ತು ಎರಡು. ಆಲ್ಔಟ್ ಅಂತ ಮುಖ ಮಾಡ್ತಾ ಇದೆ ಶಿರ್ಗಾಂವ್ ತಂಡ. ಕೇವಲ ಇಬ್ಬರು ಆಟಗಾರರನ್ನು ಮಾತ್ರ ಉಳಿಸಿಕೊಂಡಿದೆ ಅಂಕಣದಲ್ಲಿ.
ಟೈಮ್ ಪಾಸ್ ಅಲ್ಲ ಅಲ್ಲಿ ಏನ್ ಬೇಕಾದ್ರೆ
ಅಬ್ಬರದ ಆಟಕ್ಕೆ ಸಾಕ್ಷಿ ಆಗ್ತಾ ಇದೆ ದಡ್ಡಿ ತಂಡ. ನಿರೀಕ್ಷೆಯಂತೆ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.
ಲಾಸ್ಟ್ ಟೈಮ್ ಭಾಳ ಇಂಪಾರ್ಟೆಂಟ್. ಬೋನಸ್ ಕಾಲ್ ಹಾಕೋರ ಅಲ್ಲಿ ಮಠ ಹೋಗಿ ಅವರು ಉಪಯೋಗ
ಬೋನಸ್ ಲೈನ್ ಆನ್ ಆಗಿದೆ. ಪ್ರಯತ್ನ ಕೂಡ ನಡೀತಾ ಇದೆ. ನಿರ್ಣಾಯಕರ ಹದ್ದಿನ ಕಣ್ಣುಗಳು ಅದನ್ನು ಗಮನಿಸ್ತಾ ಇವೆ.
ಬೋನಸ್ ಬೋನಸ್ ಆತ್ಲ ಐತೆ ಬೋನಸ್ ಕಾಲ ನಾಸಿಕ ಕಾಲ ಐತಿಲ್ಲ.
ಹುಕ್ಕೇರಿ ತಾಲೂಕಾ ಪ್ರಭಾರಿ ದೈಹಿಕ ಶಿಕ್ಷಣ ಪರೀಕ್ಷೆ ಆಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಕೋಟೆವಲ್ಲಿ ಸರ್ ಪಂದ್ಯಾವಳಿ ಆರಂಭದಿಂದ ಹಿಡಿದು ಕೊನೆಯವರೆಗೆ ತಾವೇ ಖುದ್ದಾಗಿ ನಿಂತು ಪಂದ್ಯಾಟವನ್ನು ಯಶಸ್ವಿಗೊಳಿಸುವಲ್ಲಿ ಸಹಕರಿಸ್ತಾ ಇದ್ದಾರೆ.
ಈ ಕಾಲ ಐತೆ. ಹೊಡಿ ಒಂದು ಹೊಡಿ ಹಂಗೆ ಹೇರ ಕೇಳಿಲ್ಲ ಅವರು.
ಅವರಿಗೆಲ್ಲ ದೈಹಿಕ ಶಿಕ್ಷಣ ಪರವಾಗಿ ಮತ್ತು ಕ್ರೀಡಾಪಟುಗಳ ಪರವಾಗಿ ಕೋಟಿ ಕೋಟಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಇಂಥ ಕ್ರಿಯಾಶೀಲ ಸಮರ್ಥ ದೈಹಿಕ ಶಿಕ್ಷಕರು, ದೈಹಿಕ ಶಿಕ್ಷಣ ಪರೀಕ್ಷಕರು ಸಿಕ್ಕರೆ ತಾಲೂಕು ಪಾವನವಾದಿತ್ತು.
ಟೈಮ್ ಪಾಸ್ ಇವ್ರು ಬಾರಿ ಆಡೋರು. ನಿಧಾನ
ಕೊನೆಯ ಐದು ನಿಮಿಷ ಆಟ ಬಾಕಿ ಇದೆ.
ಭಾರಿ ಆಡಿದ್ರು ಹುಡುಗ ಹುಡುಗ.
ಈಗ ಶಿರ್ಗಾಂವ್ ತಂಡ ಎಚ್ಚೆತ್ತುಕೊಳ್ಳುವಂತ ಅವಶ್ಯಕತೆ ಇದೆ.
Sir bonus ಇತ್ತು
ಟಚ್ ಮೂಲಕ ಒಂದು ಅಂಕವನ್ನು ಗಳಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ ಶಿರಗಾಂವ್ ತಂಡ.
ಅದಕ್ಕೆ ಮೊದಲಾಗಿತ್ತು.
ಹೀಗಾಗಿ ಅಂಕಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗ್ತಾ ಇದೆ. ಮೂರು ಒಂಬತ್ತು, ಶಿರಗಾಂವ್ ಮೂರು, ದಡ್ಡಿ ಒಂಬತ್ತು. ಆರು ಅಂಕಗಳ ಬೃಹತ್ ಮುನ್ನಡೆ ಕಾಯ್ದುಕೊಂಡಿದೆ ದಡ್ಡಿ ತಂಡ. ದಡ್ಡಿ ತಂಡ
ಓ ಶಿವ ಬರೀ ಅದನ್ನ ಹೇಳಂಗು.
ಕೊನೆಯ ನಾಲ್ಕು ನಿಮಿಷ ಆಟ ಬಾಕಿ ಇದೆ.
ಗುಡ್ಡ ಗುಡ್ಡ ಮತ್ತೆ ಅವ ಮಂಗ್ಯ ಸಮಾನ ಯಾವ ಅಂದ್ರೆ ಆಡ ಸೋತ ಅದನ್ನ.
ಬೋನಸ್ ಪ್ಲಸ್ ಟೂ ಪಾಯಿಂಟ್ ಇದೆ. ಕೊನೆಯ ಕ್ಷಣದಲ್ಲಿ ಪುಟಿದೇಳ್ತಾ ಇದೆ ಶಿರಗಾಂವ್ ತಂಡ.
ರನ್ನಿಂಗ್ ಅಟ್ಯಾಚ್ ಬಿಡ್ತಾನೆ ನಾವು.
ತನ್ನ ಸಾಮರ್ಥ್ಯಕ್ಕೆ, ತನ್ನ ಶಕ್ತಿಗೆ ತಕ್ಕ ಹಾಗೆ
ರನ್ನಿಂಗ್ ಅಟ್ಯಾಚು
ಮತ್ತೊಂದು ಅಂಕ ಲಭಿಸ್ತಾ ಇದೆ ಶಿರಗಾಂವ್ ತಂಡಕ್ಕೆ. ಏಳು ಒಂಬತ್ತು, ಕೇವಲ ಎರಡು ಅಂಕಗಳ ದೂರ.
ರೈಡರ್ ಯಾವ ಹಚ್ಚಿದೋ ಇವು ಪಾಯಿಂಟ್ ಸಿಕ್ಕರೆ ಪಾಯಿಂಟ್ ಸಿಕ್ಕ ಹಚ್ಚೋ ಬಟ್ಟ.
ಒಂದು ಟ್ಯಾಕಲ್ ಪಾಯಿಂಟ್ ಸಿಗ್ತಾ ಇದೆ ದಡ್ಡಿ ತಂಡಕ್ಕೆ. ಕೊನೆಯ ಮೂರು ನಿಮಿಷ ಆಟ ಬಾಕಿ ಇದೆ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷ ಆಟ ಬಾಕಿ ಇದೆ.
ಏ ಶಿವ, ಏ ಶಿವ, ಏ ಶಿವ, ಎಲ್ಲಿ ನೋಡತ್ತೀನಿ ಅವ್ನು ಬಿಡಬೇಡ. ಇವನು ಹಚ್ಚ. ಏ ಶಿವ, ಇವನು ಹಚ್ಚ ರೈಡರ್.
ಕೇವಲ ಮೂರು ಆಟಗಾರರನ್ನು ಮಾತ್ರ ಉಳಿಸಿಕೊಂಡಿದೆ ದಡ್ಡಿ ತಂಡ. ಎರಡು ಅಂಕಗಳ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ದಡ್ಡಿ ತಂಡ. ಎರಡು ಅಂಕಗಳನ್ನ ಪಡೆಯಲು ಯಶಸ್ವಿ ಆಗ್ತಾ ಇದೆ ದಡ್ಡಿ ತಂಡ.
ಮಂಗ್ಯ ಸುಮಗ ಕೆಡಿಸಿರಿ ಅವ್ರು.
ಹೀಗಾಗಿ ಅಂಕಗಳ ಮುನ್ನಡೆಯಲ್ಲಿ ವ್ಯತ್ಯಾಸವಾಗಿದೆ. ಹನ್ನೆರಡು ಎಂಟು, ನಾಲ್ಕು ಅಂಕಗಳ ಬೃಹತ್ ಮುನ್ನಡೆ.
ತಪ್ಪು ಮಾಡ್ರಿ ಅವ್ರಿ. ಅಲ್ಲೇ ಮಿಸ್ಟೇಕ್ ಮಾಡ್ಯಾರ ಮೊದಲ ರೀ. ಗಬಡಿಸಿ ಬಾಡ್ರಿ ಅವ್ರು ಮಾತಾಡ್ತಾರ ಒಳಗೆ. ಮೊದಲದವನ ಮೊದಲದನ
ಕೊನೆಯ ಒಂದು ನಿಮಿಷದ ಆಟ ಬಾಕಿ ಇದೆ. ನಿಧಾನಗತಿಯಿಂದ ಗೆಲುವಿನತ್ತ ಮುಖ ಮಾಡ್ತಾ ಇದೆ ದಡ್ಡಿ ತಂಡ. ಚೈನ್ ಟ್ಯಾಕಲ್ ನಲ್ಲಿ ಬಂದಿ ಆಗ್ತಾ ಇದ್ದಾರೆ ಶಿರಗಾಂವ್ ತಂಡದ ಆಟಗಾರ. ಹೀಗಾಗಿ ಮತ್ತೊಂದು ಅಂಕ ಹೋಗ್ತಾ ಇದೆ ದಡ್ಡಿ ತಂಡಕ್ಕೆ. ಹದಿಮೂರು ಎಂಟು ಐದು ಅಂಕಗಳ ಬೃಹತ್ ಮುನ್ನಡೆ ದಡ್ಡಿ ತಂಡಕ್ಕೆ. ನಿಧಾನಗತಿಯಿಂದ ಗೆಲುವು ದಡ್ಡಿ ತಂಡವನ್ನು ಆವರಿಸಿಕೊಳ್ತಾ ಇದೆ. ಜಾಮೆಯ ಆಟಕ್ಕೆ ಮೊರೆ ಹೋಗ್ತಾ ಇದೆ ದಡ್ಡಿ ತಂಡ. ಬಾಲಿಕೆರೆ ಭಾಗದಲ್ಲಿ ಶರಣಾಗತಿಯಾಗಿತ್ತು, ಆದರೆ ಬಾಲಕರ ಭಾಗದಲ್ಲಿ ಕೆಚ್ಚದೆಯ ಆಟವನ್ನು ಆಡಿ ಪಂದ್ಯ ಮುಕ್ತಾಯ. ಗೆಲುವು ದಡ್ಡಿ ತಂಡಕ್ಕೆ. ಎರಡು ತಂಡದ ನಾಯಕರು ಬಂದು ಸಹಿ ಮಾಡಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೇ ಅಂಕಣದಲ್ಲಿ ಜರುಗಲಿದೆ.